ಗ್ಯಾಸ್ನ ಸೇವ್ ಮಾಡಬೇಕಂದ್ರೆ ಈ ರೀತಿ ಮಾಡಿ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನುಗ್ಗೆಕಾಯಿ ಸಾಂಬಾರ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ನುಗ್ಗೆಕಾಯಿ ಸಾಂಬಾರ್ ಮಾಡ್ತೀನಿ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಈಗ ಸ್ವಲ್ಪ ಮೂ ನಾಲ್ಕು ಜ ಮೂರು ಜನಕ್ಕೆ, ಓಕೆನಾ, ಅಷ್ಟಕ್ಕೆ ಮಾತ್ರ ನಾನು ಮಾಡ್ತಾ ಇರೋದು. ಒಂದು ಡಬ್ಬ ಬೇಳೆ ಹಾಕ್ಕೊಂಡಿದ್ದೀನಿ, ಮತ್ತು ನೀರು ಹಾಕ್ಕೊಂಡಿದ್ದೀನಿ, ಮೂರು ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟು ವಿಷಿಲ್ ಮಾಡಿಸ್ಕೊತೀನಿ. ಎರಡು ವಿಷಿಲ್, ಇಲ್ಲ ತಪ್ಪಿದ್ರೆ ಮೂರು ವಿಷಿಲ್ ಕೂಗಿಸ್ಕೊತೀನಿ. ಎರಡು ವಿಷಿಲ್ ಕೂಗೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ, ಬದನೆಕಾಯಿ, ನುಗ್ಗೆಕಾಯಿ ಬಿಡಿಸಿ ಮಾಡ್ಕೊಳ್ಳೋಣ. ನಿಮ್ಗೊಂದು ವಿಷಯ ಗೊತ್ತಾ? ಸುಮ್ಮನೆ ಸೈಲೆಂಟಾಗಿ ಅಡುಗೆ ಮಾಡಿದ್ರೆ ಬೇಗ ಆಗುತ್ತೆ. ಅದೇ ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡ್ತೀನಿ, ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡ್ತೀನಿ ಅಂದರೆ ಅಡುಗೆ ಎಷ್ಟು ಲೇಟ್ ಆಗುತ್ತೆ ಅಂದರೆ ಯಪ್ಪ ದೇವರೇ ಅನಿಸುತ್ತೆ ಅದಕ್ಕೆ. ನೋಡಿ, ಇದು ನುಗ್ಗೆಕಾಯಿನ ಕಟ್ ಮಾಡ್ಕೊಂಡು ವಾಶ್ ಮಾಡಿಕೊಂಡು ಒಂದು ಹೊಸ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಬ ಆಲೂಗಡ್ಡೆ ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಬದನೆಕಾಯಿ ಸಿಪ್ಪೆ ಸಮೇತ ಇದೆ, ಓಕೆನಾ? ನಾನು ಸಿಪ್ಪೆ ಹೊರ್ತಿಲ್ಲ, ಹೇಳ್ಬೇಕಂದ್ರೆ ಇದರಲ್ಲೂ ಪೌಷ್ಟಿಕಾಂಶಗಳಿದೆ. ಆಗಿನ ಕಾಲದಲ್ಲಿ ಸಿಪ್ಪೆ ಸಮೇತನೇ ಆಗ್ತಾಯಿದ್ದಿದ್ದು, ಈಗಲೇ ಸಿಪ್ಪೆ ಹೊರಿತಾರೆ. <laughs> ಯಾಕೆ ಹೊರಿತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೀಗೆ ಇದ್ದರೆ ಚೆಂದ. ಅದಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಬೇಯಕ್ಕಿಡ್ತೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ನೋಡಿ, ಕುದಿಯಕ್ಕೆ ಬಿಟ್ಟಿದ್ದೇನೆ. ಈಗ ಕುದೀಲಿ ಇದು. ಅಷ್ಟಕ್ಕೆ ಪ್ರೆಷರ್ ಇಳಿದಿದೆ. ಬೇಳೆ ಬೆಂದೈತೆ. ಈಗ ಜೊತೆಗೆ ಇದನ್ನು ಹಾಕ್ತೀನಿ. ಏಕೆಂದರೆ ಬೇಳೆ ಒಂದೊಂದ್ಸಲ ಬೇಯೋದಿಲ್ಲ, ಅದಕ್ಕೋಸ್ಕರ ಮೊದಲೇ ಬೇಳೆ ಬೇಯಿಸ್ಕೊತೀನಿ ನಾನು. ಬೇಳೆ ಬೆಂದಿಲ್ಲ ಅಂದರೆ ಚೆನ್ನಾಗಿರಲ್ಲ ಸಾರು. ಕಾಳು ಕಾಳು ಬೇಳೆ ಥರ ಇದ್ದರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಹಾಕ್ಕೊಂಡ ಹಾಕ್ಕೊಂಡ್ಮೇಲೆ ಇದಕ್ಕೆ ಮತ್ತೆ ಉಪ್ಪು ಹಾಕ್ತೀನಿ. ಕಲ್ಲುಪ್ಪು ಖಾಲಿಯಾಗೋಗಿದೆ, ತರಬೇಕು. ಈಗ ಸದ್ಯಕ್ಕೆ ಪುಡಿ ಉಪ್ಪು ಹಾಕಿದ್ದೀನಿ. ಈಗ ಒಂದು ವಿಷಿಲ್ ಕೂಗಿಸ್ತೀನಿ ಅಷ್ಟೇ. ನೋಡಿ, ಕುದೀತಾ ಇದೆ, ಸಾಕು, ಆಫ್ ಮಾಡ್ಕೊತೀನಿ. ವಿಷಿಲ್ ಇನ್ನೇನು.
ಒಂದು ವಿಷಲ್ ಸಾಕು, ಆಫ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಒಗ್ಗರಣೆಗೆ ಈರುಳ್ಳಿ ಹಚ್ಕೊಂಡಿದ್ದೀನಿ, ಕರ್ಬೇವಿನ ಸೊ ಇದು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಇದು ಏನು ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಇದೆ. ನಾನು ಸಿಪ್ಪೆ ತೆಗೆಯಲ್ಲ, ಸಿಪ್ಪೆಲೂ ಪ್ರೋಟೀನ್ ಇರಿಸಿ ಪ್ರೋಟೀನ್ ಇರುತ್ತೆ, ಅದಕ್ಕೋಸ್ಕರ ಒಗ್ಗರಣೆಗೆ ಇಷ್ಟು. ಇದು ರೆಡಿ ಆಯಿತು, ಅದು ರೆಡಿ ಆಯಿತು. ಇದು ಕೆಳಗಿಳಿಸ್ಬಿಡೋಣ, ಬೇಗ ಕೂಲಾಗುತ್ತೆ ಕುಕ್ಕರ್. ಆಮೇಲೆ ಜೊತೆಗೆ ನೀವೆಷ್ಟೇ ಟೊಮೆಟೊ ಹಣ್ಣು ಹಾಕಿ, ಓಕೆನಾ, ಹುಣ್ಸೆಹಣ್ಣು ಹಾಕಿದ ಸಮ ಬರೋದಿಲ್ಲ. ಬೇರೆ ಸಾರಿಗೆಲ್ಲ ಓಕೆ, ನಾನು ಹುಣ್ಸೆಹಣ್ಣನ್ನು ಹಾಕಲ್ಲ, ಬರೀ ಟೊಮೆಟೊ ಹಣ್ಣು ನಾನು ಟೊಮೆಟೊ ಹಣ್ಣೆ ಹಾಕ್ಬಿಟ್ಟು ಅಡುಗೆ ಮಾಡ್ತೀನಿ. ಸಾರೇ ಇದು ಹುಣ್ಸೆಹಣ್ಣು ಹಾಕಲ್ಲ, ಓಕೆನಾ. ಆದರೆ ನುಗ್ಗೆಕಾಯಿ ಸಾರಿಗೆ ಮಾತ್ರ ನಾನು ಹುಣ್ಸೆಹಣ್ಣು ಬಿಡಲೇಬೇಕು. ಹುಣ್ಸೆಹಣ್ಣು ಬಿಟ್ಟರೇ ಟೇಸ್ಟ್. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಬರೀ ಟೊಮೆಟೊ ಹಣ್ಣು ಹಾಕ್ಕೊಂಡು ನುಗ್ಗೆಕಾಯಿ ಸಾರು ಮಾಡಿ, ಅದು ಹೆಂಗಿರುತ್ತೆ ಟೇಸ್ಟ್ ನೋಡಿ ಒಂದ್ಸಲಿ. ಆಮೇಲೆ ಒಂದ್ಸಲಿ ಹುಣ್ಸೆಹಣ್ಣು ಬಿಟ್ಟು ನೋಡಿ ಅದು ಹೇಗಿರುತ್ತೆ ಟೇಸ್ಟು ಅಂತ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ನೋಡಿ. ಓಕೆ, ಸಾಕು, ಇದೆಲ್ಲ ತೆಗೆದು ಬಿಡ್ತೀನಿ. ಹ್ಞೂ ಓಕೆ, ಕಡೆ ಅಕ್ಕಿಗೂ ಇಟ್ಟಿದ್ದೀನಿ, ಎಲ್ಲ ರೆಡಿನೂ ಮಾಡ್ಕೊಂಡಿದ್ದೀನಿ. ಪ್ರೆಷರ್ ಇಳಿಬೇಕು ಅಷ್ಟೇ. ಓಕೆ, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕೋಣ, ಒಂದೂವರೆ ಹಾಕ್ತೆ. ಇದು ಕಾಯಲಿ ಚೆನ್ನಾಗೆ. ಅಕ್ಕಿ ಕುದೀತಾ ಇದೆ. ಕುದ್ದಿದ ತಕ್ಷಣ ನೋಡಿ ಹಿಂಗೆ ಆಫ್ ಮಾಡಿಬಿಡ್ಬೇಕು. ಪ್ಲೇಟ್ನ ಮುಚ್ಚಿಬಿಟ್ಟು ನಾವು ಅನ್ನಕ್ಕೆ ಇಡ್ತು ಅಂದರೆ ಸ್ವಲ್ಪ ಗ್ಯಾಸ್ನ ಸೇವ್ ಮಾಡ್ಬೋದು, ಅಂದರೆ ಬೇಗ ಕುದಿ ಬರುತ್ತೆ. ಇದು ಹಾಗೆ ಓಪನ್ ಇತ್ತು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಗ್ಯಾಸ್ ಗ್ಯಾಸ್ನ ಸೇವ್ ಮಾಡಬೇಕಂದ್ರೆ ಈ ರೀತಿ ಮಾಡಿ, ಓಕೆನಾ. ಈಗ ನೋಡಿ ಕುದಿ ಬಂತು, ಸ್ಲಿಮಿಟ್. ಈಗ ಎಣ್ಣೆ ಕಾದಿದೆ. ಈಗ ಚಿಟಪಟ ಚಿಟಪಟ ಅಂತ ಅನ್ಸೋಣ.
ಸಾಸಿವೆ ಹುರಿದಂಗೆ ಹುರಿಬೇಕು ಅವು. ಇನ್ನೊಂದು ಹೇಳ್ತಾರೆ ಅದನ್ನು, ಗಾದೆ ಅಲ್ಲ, ಒಂದು ಹಾಡು ಮಾತು, ಉರುಳಿ ಹುರಿದಂಗೆ ಉರಿತಾರೆ, ಮಾತಾಡ್ತಾರೆ ಅಂತ ಬರುತ್ತೆ. ಹುರುಳಿಕಾಳು ಮಾತಾಡ್ದಂಗೆ ಪಟ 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 ಅನ್ನತ್ತಲ್ಲ, ಹಾಗೆ ನಾನು ಮೊದಲೇ ಹಾಕ್ಬಿಟ್ಟೆ. ಓಕೆ, ಇರಲಿ ಬಿಡಿ. ಚೂರು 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 ಚಿಟಪಟ ಅಂತ ಇದೆ. ಅಕ್ಲ ಬಿಡುವ ಅಕ್ಲ ಬಿಡುವ ಅಕ್ಲ ಬಿಡುವ, ಇನ್ನೊಂದೆರಡು ಪಟ್ ಪಟ್. ಈಗ ಸಿಡಿತು. ನೆಕ್ಸ್ಟ್ ಕರಿಬೇವು ಹಾಕ್ಕೊತೀನಿ, ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತೀನಿ. ಮೆಸೇಜ್ ಬರ್ತಾ ಇದೆ ನಮ್ಮ ಗುರುಗಳಿಂದ, ಮೊಗಳನಾಗೆ ಮುದ್ದು ಇಂದ. ಅವ್ರು ನಮ್ಮ ಗುರುಗಳು ಗೊತ್ತಾ? ಹ್ಞೂ, ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆಗ್ತಾ ಇದೆಯಾ? ಹೇಳ್ಬೇಕಂದ್ರೆ ಬದನೆಕಾಯಿನ ಕಟ್ ಮಾಡಿ ಇದ್ರೊಳಗೆ ಫ್ರೈ ಮಾಡಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಆದರೆ ನನಗೆ ಈ ಥರ ಬೇಯಿಸಿನೇ ತಿಂದ ಅಭ್ಯಾಸ, ಅದಕ್ಕೋಸ್ಕರ ಒಗ್ಗರಣೆನ ಒಗ್ಗರಣೆಗೆ ಬದನೆಕಾಯಿ ಹಾಕೋಕ್ಕೆ ಹೋಗಲ್ಲ. ನಮ್ಮ ತಂದೆಗೂ ಅಷ್ಟೇ, ಎಣ್ಣೆಯಲ್ಲಿ ಬೇಯಿಸಿದ್ರೆ ಅವ್ರಿಗೆ ಇಷ್ಟಪಡಲ್ಲ. ಹ್ಞೂ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಟೊಮೆಟೊನ ಹಾಕಿ ಇಟ್ಕೊತೀನಿ ನೋಡಿ. ಸ್ವಲ್ಪ ಟೊಮೆಟೊನ ಹಂಗೆ ಮಿಕ್ಸ್ ಮಾಡಿ ಇದು ಮಾಡ್ಕೊತೀನಿ, ಒಡ್ಕೊತೀನಿ, ಸ್ಮ್ಯಾಶ್ ಮಾಡ್ಕೊತೀನಿ. ಓಕೆ, ಈಗ ಜೊತೆಗೆ ಅಷ್ಟೆ. ಈಗ ನಾನು ಎಕ್ಸ್ಟ್ರಾ ನೀರು ಹಾಕ್ಕೊಳಕ್ಕೆ ಹೋಗಲ್ಲ, ಸಾರು ನನಗೆ ಸಾಕು. ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ತೀನಿ, ಸಾಕು, ಒಂದೂವರೆ. ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಕಾದು ಬಿಟ್ಟರೆ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ಗಂಟು ಗಂಟು ಥರ ಆಗುತ್ತೆ. ಕಾದಿಲ್ಲ ಅಂದರೆ ನೋಡಿ ಎಲ್ಲ ಮಿಕ್ಸ್ ಆಯಿತು. ಹೆಂಗಿದೆ ಗೊತ್ತಾ ನೋಡಿ.
ಓಕೆ ನೋಡಿ, ಇಷ್ಟೇ ಸಾಕು ಸಾಂಬಾರು. ಬೆಳಗ್ಗೆಗೊಂದು, ಮಧ್ಯಾಹ್ನಕ್ಕೊಂದು, ರಾತ್ರಿಗೊಂದು ಸಾರು ನಮ್ಮ ಮನೇಲಿ ಏನು ಮಾಡಲ್ಲ. ಮಧ್ಯಾಹ್ನ ಮಾಡಿಕ್ತ ಅಂದರೆ ಸಂಜೆಗೂ ಅದೇ ಸಾರು ತಿನ್ಬೇಕು ಎಲ್ರೂ ಅಷ್ಟೆ. ಏನಂತೀರ ಅಪ್ಪ? ಬೇರೆಯವ್ರ ಮನೇಲಿ ಟಿಫನ್ ಒಂದಾದರೆ, ಮಧ್ಯಾಹ್ನ ಅಡುಗೆ ಒಂದಾದರೆ, ರಾತ್ರಿ ಒಂದು ಅಡುಗೆ ಬೇರೆ. ಯಪ್ಪ ಹೇಗೆ ಮಾಡ್ತಾರಪ್ಪ, ನಿಜ ಪಾಪ ಅನಿಸುತ್ತೆ. ಆಮೇಲೆ ಇದು ಕುದೀಲಿ, ಇದಕ್ಕೆ ರುಚಿ ನೋಡಿಬಿಟ್ಟು ಉಪ್ಪು ಹಾಕೋಣ. ಇಷ್ಟು ಬೇಕು ಸಾಲ್ಟ್, ಸಾಕು. ನೋಡಿ ಈಗ ಕುದೀತಾ ಇದೆ. ಹುಣಸೆ ಹುಳಿ ಬಿಟ್ಬಿಡ್ತೀನಿ. ಈಗ ಟೇಸ್ಟ್ ಸಿಗೋದು ಸಾರಿಗೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಕೊತ್ತ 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 ಅಂತ ಕುದೀತಾ ಇದೆ ಸಾರು. ಜಾಸ್ತಿ ಇದು ಮಾಡಿಬಿಟ್ರೆ ಆಮೇಲೆ ಎಲ್ಲ ಕಲ್ಚೋಗ್ಬಿಡುತ್ತೆ. ಹೇಳ್ಬೇಕಂದ್ರೆ ಎಲ್ಲ ಸ್ವಲ್ಪನೇ ಬೇಯಿಸ್ಕೊಂಡಿರೋದು ನಾನು. ನೋಡಿ ಆಲೂಗೆಡ್ಡೆ ಎಲ್ಲ ಹಾಗಾಗೆ ಇದೆ. ನುಗ್ಗೆಕಾಯಿ ನೋಡು ನೋಡಿ, ಅದರಿಂದಾಗಿ ನೋ ಪ್ರಾಬ್ಲಮ್. ನುಗ್ಗೆಕಾಯಿ ಸಾಂಬಾರ್ ರೆಡಿ. ಅಷ್ಟೇ ಸಾಕು, ಆಫ್ ಮಾಡ್ಕೊತೀನಿ. ನೋಡಿದ್ರ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ ಸಾಕು ತೆಳ್ಳಕ್ಕೆ, ಆಮೇಲೆ ಗಟ್ಟಿ ಆಗಿಬಿಡುತ್ತೆ. ಇಷ್ಟು ತೆಳ್ಳಕ್ಕಿದ್ರೆ ಸಾಕು. ಮೇಲೆ ತಿಳಿ ಬರುತ್ತಲ್ಲ, ಅದೆಲ್ಲ ನಾನು ತೊಗೊತೀನಿ. ಎಷ್ಟು ಸಕ್ಕತ್ತಾಗಿರುತ್ತೆ ಗೊತ್ತಾ, ಆ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಅದಕ್ಕೆ ನಂಗೆ ಅದು ತುಂಬ ಇಷ್ಟ. ಹ್ಞೂ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much.